ಹಲೋ ಹಲೋ ನಮಸ್ಕಾರ ಹೇಳಿ.
ಹಲೋ ಸರ್, ನಮಸ್ತೆ ಸರ್. ಅದೇ ಸರ್, ಇಲ್ಲಿ ಮನೆ ಹತ್ರ ಕೇಂದ್ರದವ್ರು ಬಂದು ಬಂದು ನಿಂತಿದ್ದಾರೆ ಸರ್. ಇಲ್ಲಿ ಸರ್ ಪ್ರಾಬ್ಲಮ್ ಆಗುತ್ತೆ, ನೀವು ಕಟ್ಟಿ ಕಟ್ಟಿ ಅಂತಾರೆ.
ಹಾ,
ನನ್ನ ಹತ್ರ ಇಲ್ಲ, ಈಗ ಅಮೌಂಟು ಟೈಮ್ ಕೊಡಿ, ನಾನು ಕಟ್ಕೊಡ್ತೀನಿ ಅಂತ ಹೇಳ್ತೀರಿ, ಇಲ್ಲ ಆಗೋದಿಲ್ಲ ಅಂತಾನೆ ನಿಂತಿದ್ದೀರಾ ಸರ್ ಅಲ್ಲಿ.
ಈಗ ನಾನು ನಿಮ್ಗೆ ಏನ್ ಹೇಳ್ದಮ್ಮ, ಹೋಗಿ ಪೊಲೀಸ್ ಇಲಾಖೆನ ಎಸ್ ಪಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ಇವ್ರ ಮೇಲೆಲ್ಲ ಅಂತ ಹೇಳಿದ್ನಲ್ಲ ನಿಮ್ಗೆ, ಮೈಕ್ರೋ ಫೈನಾನ್ಸ್ ಅವ್ರ ಮೇಲೆ ಇವ್ರದ್ದು ಅವಳಿ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ.
ಹ್ಞೂ ಹಾಂ ಸರ್, ಅಂದ್ರೆ ನಿಮ್ಮ ಸಪೋರ್ಟ್ ನಮಗೆ ಹಂಗಿಲ್ಲ ಸರ್, ನಾವು ಹೋಗಿ ಎಲ್ಲಿ ಕೊಡೋಕೆ ಸಪೋರ್ಟ್ ಇಲ್ಲ.
ಅಲ್ಲ
ನಾವು ಒಬ್ಬರೇನೆ ಇರೋದು, ಮಕ್ಕಳು ನಾನು ಇಬ್ಬರೇ ಮೂರೇ ಜನನೇ ಇರೋದು ಸರ್ ಮನೇಲಿ.
ಅಲ್ಲ ಹೋಗಿ ಕಂಪ್ಲೇಂಟ್ ಕೊಡಕ್ಕೇನಂತ ಒಂದು ಅರ್ಜಿ ಬರ್ಕೊಂಡು ಕಂಪ್ಲೇಂಟ್ ಕೊಡಿ, ಈ ತರ ನಮ್ಗೆ ತೊಂದರೆ ಕೊಡ್ತಾರೆ ಇಂಥ ಫೈನಾನ್ಸ್ ಅವರು ಅಂತ.
ಬಾಡಿಗೆ ಮನೇಲಿ ಇದ್ದೀವಿ. ಹಾಂ.
ನಮ್ ಟೈಮ್ ಕೊಟ್ಟವ್ರೆ ಡಿ ಸಿ ಅವರೇ, ಇವ್ರು ನೋಡಿದ್ರೆ ಹಿಂಗ್ ತೊಂದರೆ ಕೊಡ್ತಾರೆ ನಮ್ಗೆ ಅನ್ಬಿಟ್ಟು ಕಂಪ್ಲೇಂಟ್ ಕೊಡಿ.
ಹ್ಞೂ ಅದೇ ಅದೇ ಸರ್, ಇಲ್ಲಿ ನಿಂತಿದ್ದಾರೆ ಸರ್, ಇಲ್ಲ ಹೋಗಿ ಕಟ್ಕೊಡ್ತೀನಿ ಅಂತ ಹೇಳ್ತಿದ್ರು.
ಖರ್ಚು ಹೋಗಿತಾರೆ ಕ್ಯಾಕಸ್ ಮಕ್ಕೆ.
ಇಲ್ಲಿ ನಿಮ್ಮ ಮನೆ ಹತ್ರನೇ ನಿಂತಿದ್ದಾರೆ ಸರ್, ಸ್ವಲ್ಪ ಹೇಳಿ ಅವ್ರಿಗೆ, ಹೋಗ್ಲಿ ಟೈಮ್ ಕೊಡ್ಲಿ, ಸ್ವಲ್ಪ ಮಾಡ್ಕೊಡ್ತೀವಿ.
ಅಲ್ಲ, ನೀವು ನಮ್ಮ ಮಾತು ಕೇಳೋದಿಲ್ವಲ್ಲ, ನೀವು ಜನಗಳು ಹೇಳಿದ ಮಾತು ಕೇಳಲ್ವಲ್ಲ. ಹೋಗಿ ಎಷ್ಟು ವರ್ಷದಲ್ಲಿ ಡೈರೆಕ್ಟ್ ಆಗಿ ಕಂಪ್ಲೇಂಟ್ ಕೊಡಿ ಅಂದ್ರೆ ಕೇಳ್ತಲ್ಲ ನೀವು.
ಆಯ್ತು, ಕೊಡ್ತೀವಿ ಸರ್, ಕೊಡ್ತೀವಿ ಕೊಡ್ತೀವಿ ಬಿಡಿ ಸರ್.
ಹಾ, ಕಂಪ್ಲೇಂಟ್ ಕೊಟ್ರೆ ಅವಾಗ ಅವರೇ ಖರ್ಚು ಹೋಗಿದ್ದಾರೆ ಎಲ್ಲಾ ಫೈನಾನ್ಸ್ ಅವ್ರಿಗೂ ಎಷ್ಟಿದೆ ಅಷ್ಟು.
ಹಾಂ ಹಾಂ
ಯಾವನವನು ಸರ್ಕಾರದ ಮಾನ್ಯತೆ ಐತೆ, ಮಾನ್ಯತೆ ಇಲ್ದಿರೋರೆಲ್ಲ ಮಾಡ್ತಾ ಗೊತ್ತಾರ ಫೈನಾನ್ಸ್ ನ.
ಹಾಂ
ಅವ್ರ ಕಥೆಗಳೆಲ್ಲ ಪೊಲೀಸ್ ಇಲಾಖೆ ತನಿಖೆ ಮಾಡ್ಲಿ,
ಹಾಂ ಸರ್, ಹಾಂ ಸರ್, ಆಯಿತು ಕೊಡ್ತೀವಿ.
ಆಯ್ತಾ? ಹೋಗಿ ಕಂಪ್ಲೇಂಟ್ ಕೊಡಿ.
ಹಾಂ ಸರಿ ಸರ್, ಇಲ್ಲಿ ಮನೆ ಹತ್ರ ಇದ್ದಾರೆ ಅವ್ರು, ಕಳ್ದು ಮಾತಾಡಿ ಅವ್ರು ಕಳಿಸಿ ಸರ್, ನಾನು ಮಾತಾಡ್ತೀನಿ ಆಮೇಲೆ ಹೋಗಿ.
ಏನಂತಾರೆ ಅವರು?
ಇಲ್ಲ ಈಗ ಆಗೋದಿಲ್ಲ, ಕಟ್ಟಲೇಬೇಕು ನೀವು ಕಟ್ಟಿ ಅಂತ ಹೇಳ್ತಾರೆ ಸರ್. ನನಗೆ ಇಲ್ಲ ಟೈಮ್ ಕೊಡಿ ಸರ್, ನನಗೆ ಈಗಷ್ಟೇ ಕೆಲ್ಸಕ್ಕೆ ಹೋಗ್ತಿದ್ದೀನಿ, ಬಾಡಿಗೆ ಮನೆಗೆ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಹಾ ಹಾ
ಆದ್ರೂ ಇಲ್ಲ ಕಟ್ಟಲೇಬೇಕು ಅಂತ, ನಾನು ಇಲ್ಲೇ ಇರ್ತೀನಿ, ಇಲ್ಲ ಕುತ್ಕೋತೀನಿ ಅಂದ್ಬಿಟ್ಟು ಮನೆ ಹತ್ರ ಇದ್ದಾರೆ.
ಕೊಡಿ ಅದು ಯಾರು?
ಫೋನ್ ಮಾಡೋರು.
ಹಲೋ
ಸರ್ ನಮಸ್ಕಾರ ಸರ್, ನಾಗರಾಜ್ ಅಂತ ಪ್ರೆಸ್ ರಿಪೋರ್ಟರ್ ಬನ್ನೂರಿಂದ.
ಸರ್ ನಮಸ್ಕಾರ, ಹೇಳಿ ಸರ್.
ಯಾವ ಫೈನಾನ್ಸ್ ನೀವು?
Sir I D F C ಅದು.
ಏನ್ ಏನ್ ಕಟ್ಟಬೇಕು ಅವ್ರು, ಎಷ್ಟು ಕಟ್ಟಬೇಕು?
ಸರ್ ಎರಡು ಸಾವಿರದ ಏಳ್ನೂರು ರೂಪಾಯಿ ಹದಿನೈದು ಎರಡು ವಾರದ ಸರ್, ಈ ವಾರದ ಸರಿ. ಹೋದ ವಾರನು ಕಟ್ಟಿಲ್ಲ, ಹೋದ ವಾರ ಕಟ್ತಾರೆ ಬಂದು ಸಾಯಿಸಿಲ್ಲ ಅದು.
ಹಾ ಹಾ
ಹೋದ ವಾರದ ಮತ್ತೆ ಈ ವಾರ ಕಟ್ಬೇಕು ಸರ್.
ಹಾ ಕಟ್ತಾರೆ ಅಂತ ಹೇಳೋದಂತಲ್ಲ ಬಿಡಿ, ಟೈಮ್ ಕೊಡಿ ಅವ್ರಿಗೆ.
ಹ್ಮ್
ಅಲ್ಲ ರೀ, ಎಲ್ಲಾ ಕಡೆ ಫ್ಲಡ್ ಆಗ್ತಿದೆ, ಆಯ್ತಾ? ಸರ್ಕಾರನೇ ಆದೇಶ ಮಾಡಿದೆ, ನೀವ್ ಯಾಕೆ ತೊಂದರೆ ಕೊಡ್ತೀರಾ?
ಸರ್, ನಾವೇನ್ ಸರ್ ತೊಂದರೆ ಕೊಡ್ತಿದೀವಿ?
ಮತ್ತೆ ಎಲ್ಲಾ ಕಡೆನೂ
ಈಗ ಒಂದ್ ಅಕೌಂಟ್ ಆದ್ರೆ ಕೊಡ್ಬೋದು ಸರ್, ತೊಂದ್ರೆ ಇಲ್ಲ. ಒಬ್ರಿಗಾದ್ರೆ ತೊಂದ್ರೆ ಇಲ್ಲ, ನಾನು ಅದನ್ನೇ ಮಾತಾಡಿ.
ಎಲ್ಲಾರು ಕೊಡ್ಬೇಕ್ರಿ ನೀವು. ಇಡೀ ಕೇಳಿ, ನಿಮ್ಮ ಫೈನಾನ್ಸ್ ಏನಿದೆ, ಮೈಕ್ರೋ ಫೈನಾನ್ಸ್ ಹೋಲ್ಡರ್ಸ್ ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಡಿ ಸಿನ ಆದೇಶ ಮಾಡೋರೆ. ಅಂತದ್ರಲ್ಲಿ ನೀವ್ ಯಾಕೆ ತೊಂದರೆ ಕೊಡ್ತಾ ಇದೀರಾ ಅವ್ರಿಗೆ?
ಸರ್, ಒಂದ್ ನಿಮಿಷ ನಾ ಹೇಳದ್ ಕೇಳಿ. ಈಗ ಒಂದ್ ಇಪ್ಪತ್ತು ಜನಕ್ಕೆ ಲೋನ್ ಕೊಟ್ಟಿದೀವಿ ಅಂತಂದ್ರೆ ಇಪ್ಪತ್ತು ಜನಕ್ಕೆ ಕೊಟ್ಬಿಟ್ರೆ ಬ್ಯಾಂಕ್ ಏನಾಗ್ತವೆ? ದಿವಾಳಿ ಆಗ್ತವೆ ಸರ್.
ಯಾರು ಹೇಳಿದ್ ನಿಮ್ ಬ್ಯಾಂಕ್ ದಿವಾಳಿ ಆಗುತ್ತೆ ಅಂತ? ಅಲ್ಲ, ಗೊತ್ತಿಲ್ದವ್ರಿಗೆ ಹೇಳಿ ನೀವು, ಅರ್ಥ ಆಯ್ತಾ? ನಿಮ್ ಮೈಕ್ರೋ ಫೈನಾನ್ಸ್ ಅವ್ರು ಕೇಳ್ರಿ, ನಿಮ್ ಮೈಕ್ರೋ ಫೈನಾನ್ಸ್ ಅವ್ರು ನೀವು, ಆಯ್ತಾ? ಅವ್ರಿಗೆ ಟೈಮ್
ಬ್ಯಾಂಕ್ ಹೇಳಿ ಸರ್, ಬ್ಯಾಂಕ್ ಅಂತ.
ಯಾವ ಬ್ಯಾಂಕ್ ನಿಮ್ದು?
I D F C bank ಅಂತ ಹೇಳಿ.
ಸರಿ, ಬ್ಯಾಂಕ್ ಆದ್ರೂ ಅಷ್ಟೇ ಕಣ್ರಿ. ಅಲ್ಲ, ಈ ನ್ಯಾಷನಲ್ ಬ್ಯಾಂಕ್ ಗಳೇ ನೀವು ಟೈಮ್ ಕೊಡ್ತಾರೆ ಅಂತದ್ರಲ್ಲಿ ಅವ್ರಿಗೆ ಯಾಕೆ
ಟೈಮ್ ಕೊಟ್ಟಿದ್ದೀವಿ ಸರ್, ನಾವೇನ್ ಟೈಮ್ ಕೊಟ್ಟಿವಿ ಅಂತ ಟೈಮ್
ಕಟ್ತಾರ ಅವ್ರು. ಕಟ್ಲಿ, ಒಂದ್ ಕೆಲಸ ಮಾಡಿ, ಅವ್ರು ಕಟ್ಲಿ. ಕೇಳಿ ಸರ್, ಕಟ್ಲಿಲ್ಲ ಅಂತಂದ್ರೆ ಈಗಲೇ ಅವ್ರಿಗೆ ಕೋರ್ಟ್ ಕೋರ್ಟ್ ನೋಟಿಸ್ ಇಶ್ಯೂ ಮಾಡಿ ಸರ್ ಅವ್ರಿಗೆ. ಕೋರ್ಟ್ ಎಲ್ಲ ಕಟ್ಲಿ ಅವರು.
ಸರ್, ಈಗ ನಾವು ಅವ್ರ ಲೋನ್ ಕೊಟ್ಟಿದೀವಲ್ವಾ, ಸೊ ಅಷ್ಟಕ್ಕೆಲ್ಲ ಸುಮ್ಮನೆ
ಅದಕ್ಕೆ ನೀವು ಅರ್ಥ, ನಮಗೂ ಎಲ್ಲ ಅರ್ಥ ಆಗುತ್ತೆ ನಿಮ್ ಕತೆನೂ.
ಸುಮ್ಮನೆ ಅವೆಲ್ಲ ಗೊತ್ತಾಯ್ತು ಸರ್, ಅವೆಲ್ಲ ರಿಸೀವ್ ಯಾಕೆ ಸುಮ್ಮನೆ ಅಲ್ಕೊಂಡ್ ಸಾಯೋದಕ್ಕೆ?
ಆಯ್ತು, ಅವ್ರು time ಕೊಟ್ಟು- ಅಲ್ಲ, ಅವ್ರೇನಲ್ಲಿ ಅಲ್ಲ, ನೀವು ಅಲ್ಲಿ ಬೇಕಾಗ್ತದೆ ಅಷ್ಟೇ, ಆಯ್ತಾ? ನಿಮ್ ಬಂಡವಾಳಗಳೆಲ್ಲ ಗೊತ್ತಾಗ್ತದೆ, ಬ್ಯಾಂಕ್ ಬಂಡವಾಳಗಳೆಲ್ಲ.
ಸುಮ್ನೆ ಅವ್ರ ಪ್ರಾಬ್ಲಮ್ ಆಗುತ್ತೆ ಅಂತ
ಅವ್ರಿಗೇನ್ ಪ್ರಾಬ್ಲಮ್ ಆಗಲ್ಲ ರೀ, ಅವ್ರ ಅವ್ರಿಗೇನ್ ಪ್ರಾಬ್ಲಮ್ ಆಗಲ್ಲ.
ಹ್ಮ್
ಆಯ್ತಾ? ನೀವು ಟೈಮ್ ಕೊಟ್ಟು ಕಟ್ಸ್ಕೊಳ್ಳಿ, ಅರ್ಥ ಆಯ್ತಾ?
ಟೈಮ್ ಕೊಟ್ಟಿದ್ದೀವಿ ಸರ್ ನಾವು.
ನೀವ್ ಏಕಾಏಕಿ ಮನೆ ಬಾಗಿಲು ನಿಂತ್ಕೊಳ್ಳಂಗಿಲ್ಲ ನೀವು. ಅವ್ರಿಗೆ ಯಾಕೆ ಹಿಂಗ ಟಾರ್ಚರ್ ಕೊಡೋಣ? ಏನೋ ನಾಳೆ ದಿನ ಅವ್ರು ಹೊರಗಡೆ ಹೋಗಿ ಏನೋ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ರೆ ನಿಮ್ ತಲೆ ಮೇಲೆ ಬರ್ತದಲ್ರಿ.
ಸರ್, ನಾವ್ ಸತ್ತೋಗಿ ಅಂತ ನಾವ್ ಹೇಳಲ್ಲ ಸರ್.
ನೀವೇನ್ ಹೇಳಲ್ಲ, ಅವ್ರ ಮನಸ್ಥಿತಿಗಳು ಹಂಗಿರುತ್ತಲ್ಲ ಅವಾಗ.
ಹ್ಮ್
ಆಯ್ತಾ? ಈ ತರ ಟಾರ್ಚರ್ ಕೊಡ್ತಾರೆ ಅನ್ಬಿಟ್ಟು ಮನಸ್ಸು ಮೊಕದ್ದಮೆ ಹಾಕಿದ್ರೆ ಏನ್ ಮಾಡ್ತಾರೆ ನಿಮ್ ಮೇಲೆ?
ಸರ್, ಅದು ಕಂಪ್ನಿ ಲಾಯರ್ ಇದಾರೆ ಸರ್, ಕಂಪ್ನಿ ಅವ್ರು ಮಾತಾಡ್ಕೊತಾರೆ.
ಅವ್ರು ಮಾತಾಡ್ಕೊಳ್ಳಿ ಬಿಡಿ, ಮತ್ತೆ ಅವರೇ ಬಂದು ಕಲೆಕ್ಟ್ ಮಾಡ್ಕೋತಾರೆ ಅವರು. ನಿಮ್ಗೆ ನೀವು ಹೇಳಿ.
ನಾವು ಲೋನ್ ಕೊಟ್ಟಿವಲ್ವಾ ಸರ್, ಈಗ ನಾವೇ ತಾನೇ ಲೋನ್ ಕೊಟ್ಟಿರೋದು ಅವ್ರಿಗೆ ಅಪ್ರೂವ್ ಮಾಡಿ.
ರೇ, ನೀವು ಲೋನ್ ಕೊಟ್ಟಿದ್ರೆ ಕಣ್ರಿ, ನೀವು ಲೋನ್ ಕೊಟ್ಟಿದ್ರೆ ಅಂದ್ಬಿಟ್ಟು ಅವ್ರು ಟೈಮ್ ಕೊಡ್ದೇನೆ ಡಿ ಸಿನೇ ಆದೇಶ ಮಾಡೋರು ಈಗ ಫ್ಲಡ್ ಆಗಿದೆ ಎಲ್ಲಾ ಕಡೆ ಅಂತ.
ಸರ್, ಡಿ ಸಿ ಕಡೆಯಿಂದ ಹೇಳ್ಸಿ ಸರ್, ಅವ್ರದ್ದು ಇಂಥವ್ರದ್ದು ಕಸ್ಟಮರ್.
ಒಂದ್ ನಿಮಿಷ ಇರಿ, ಕಾನ್ಫರೆನ್ಸ್ ಕಾಲ್ ಹಾಕ್ತೀನಿ, ಹಾಗೇರಿ.
ಹೇಳ್ಸಿ ಸರ್.
ಒಂದ್ ನಿಮಿಷ ಹಾಗೇರಿ.
ಹ್ಮ್
ಒಂದ್ ನಿಮಿಷ ಹಾಗೇರಿ. ಡಿ ಸಿಗೆ ಹೇಳಿಸೋದಲ್ಲ, ನೀವು ಹೋಗ್ಬಿಟ್ಟು
ಹ್ಮ್
ಡಿ ಸಿ ಅವರು ಆಫೀಸಲ್ಲಿ ಏನು ಅವ್ರು ಬಂದಿದೆ ಈಗ ಮಾಹಿತಿ ನಾನೇ ಪತ್ರಿಕೆಯಲ್ಲೆಲ್ಲ ಹಾಕ್ಸಿದೀವಿ.
ಹ್ಮ್
ಆಯ್ತಾ? ಮಂಡ್ಯ ಜಿಲ್ಲೆ ಡಿ ಸಿನೂ ಅಷ್ಟೇ ಮೂರ್ ತಿಂಗಳು ಟೈಮ್ ಕೊಟ್ಟಿದ್ದಾರೆ ಅವ್ರಿಗೆ, ಮೈಕ್ರೋ ಫೈನಾನ್ಸ್ ಅವ್ರಿಗೆ, ಈ ತರ ಎಲ್ಲ ಫ್ಲಡ್ ಆಗ್ತಿದೆ ಅಂತ.
ಹ್ಮ್
ಎಲ್ಲ ಡಿ ಸಿ ಅವರ ಆದೇಶಗಳು ಕೂಡ ಇದೆ ನಿಮ್ಗೆ. ನಿಮ್ ಮೈಕ್ರೋ ಫೈನಾನ್ಸ್ ಬಂದಿಲ್ವೇನೋ
ಏನಾಗಿದೆ ಅಂತ ಸರ್ ಈಗ? ಏನ್ ಪರ್ಪಸ್ಗೆ ಸರ್ ಅದು ಇದಾಗಿರೋದು?
ಅಲ್ಲ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಮ್ಯಾನೇಜರ್ ಕೇಳ್ಬೇಕು ನೀವು. ನಿಮ್ಗೇನು ಹೇಳಲ್ಲ ಅವರು, ಅಥವಾ ಅವ್ರು ನಿಮ್ ಮ್ಯಾನೇಜರ್ಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಏನ್ ಪರ್ಪಸ್ ಫ್ಲಡ್ ಆಗ್ತಿದೆ ಎಲ್ಲಾ ಕಡೆನೂ.
ಹ್ಮ್ ಅಲ್ಲ ಸರ್, ಏನಾಗಿದೆ ಅಂತ ಅಂತ ಏನ್ ಪರ್ಪಸ್ಗೆ ಸ್ಟಾಪ್ ಮಾಡಿಸಿ ಅಂತ ಹೇಳಿದ್ದಾರೆ ಕಲೆಕ್ಷನ್ ಅಂತ ಹೇಳಿ ಸರ್.
ಆಯ್ತಾ?
ಕೊರೋನಾ ಟೈಮ್ ಹಾ ಸರ್ ಅಲ್ಲೇನ ಟೈಮ್ ಕೊಡಿ ಅಂತ.
ಸ್ಟಾಪ್ ಮಾಡ್ಸಿ ಅಂತ ಹೇಳಿಲ್ಲ ರೀ, ಟೈಮ್ ಕೊಡಿ ಅಂತ ಹೇಳಿರೋದು. ಆಯ್ತಾ? ಸಾರ್ವಜನಿಕರು ಟೈಮ್ ಕೊಡಿ. ಯಾಕೆ ಅಂದ್ರೆ ಈಗೆಲ್ಲ ಪ್ರವಾಹ ಬಂದು ಹೋಗ್ತಾ ಇರ್ತಾರೆ ರೈತರ ರೈತರುಗಳಿಗೆಲ್ಲ ಬೆಳೆ ಹಾನಿ ಆಗ್ತಾ ಇದೆ, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಟೈಮ್ ಕೊಟ್ಟಿದ್ರೆ ಅವರೇನೆ. ನಿಮ್ಗೆ ಮಾಹಿತಿ ಗೊತ್ತಿಲ್ಲ, ಹಂಗಾಗಿ ನೀವು ಇದ್ ಮಾಡ್ತಾ ಇದೀರಾ. ಟೈಮ್ ಕೊಡಿ, ಪಾಪ ಕಟ್ಕೊಡ್ತಾರ ಅವರು. ಇಲ್ಲ ಅಂದ್ರೆ ಅವರು ಕಂಪ್ಲೇಂಟ್ ಕೊಟ್ಟು ಆಮೇಲೆ ಸುಮ್ನೆ ತಲೆನೋವಾಗಿ ಎಲ್ಲ ಇದಾಯ್ತು ನಿಮ್ಗೆ ಯಾಕೆ ಅಲ್ವೇ?
ಹ್ಮ್ ಸರ್ ಗೊತ್ತಾಯ್ತು. ಈಗ ನಾವು ಈ ಟೈಮ್ ಕೊಟ್ಟಿಲ್ಲ ಅಂದ್ರೆ ನಾವು ಬರ್ತಾ ಇರಲ್ಲ ಸರ್.
ಅಲ್ಲ ರೀ, ಅವ್ರದ್ದೇನಿದೆಯೋ ನೋಡ್ರಿ, ಅವ್ರದ್ದೇನಿದೆಯೋ ವ್ಯಾಲಿಡಿಟಿ ಹೇಳಿ ಸರ್.
ನಾವು ಗ್ರೂಪ್ ಅಲ್ಲಿ ಆರು ಸೆಂಟರ್ ಮೀಟಿಂಗ್ ಇದೆಯಲ್ಲ, ಇದು ಇದು ಬಂದು ಸರ್ ಒಂದ್ ನಿಮಿಷ ನಾನು ಕೇಳಿ, ಜಾಯಿಂಟ್ ಲೈಬಿಲಿಟಿ ಗ್ರೂಪ್ ಲೋನ್ ಅಂತ ಕೊಟ್ಟಿರೋದು ನಾವು ಸರ್, ಅಭಿಷೇಕ್ ಅಂತ
ನಿಮ್ ಹೆಸರು ಗೊತ್ತಾಗಿಲ್ಲ ನಮ್ಗೆ. ಅಭಿಷೇಕ್ ಬನ್ನೂರ?
ಬಂದಿರೋರು.
ಹಾ ಹಾ
ಏನಿದೆ ಅಂದ್ರೆ ಜಾಯಿಂಟ್ ಲೈಬಿಲಿಟಿ ಲೋನ್ ಕೊಟ್ಟಿರೋದು ನಾವು, ಆಯ್ತಾ? ಇವ್ರಿಗೆ ಇಂಡಿವಿಜುವಲ್ ಕೊಟ್ಟಿತ್ತು ಅಂತಂದ್ರೆ okay, no issue, one month ಗಂಟ ನಾವು ಟೈಮ್ ಕೊಡ್ತೀವಿ. ಇದು ಬಂದು ವೀಕ್ಲಿ ಬೇಸ್ ಇರುತ್ತೆ. ಸೊ ಇದು
ನೀವು ಜಾಯಿಂಟ್ ಕೇಳ್ರಿ, ನೀವು ಜಾಯಿಂಟ್ ಆಗಿ ಕೊಟ್ರು ಅಷ್ಟೇನೆ, ಇಂಡಿವಿಜುವಲ್ ಲೆವೆಲ್ ಕೊಟ್ರು ಅಷ್ಟೇನೆ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಗ್ರಾಹಕರಿಗೆ ತೊಂದರೆ ಕೊಡಬಾರ್ದು, ಆಯ್ತಾ?
ಸರ್ ನಾವು ತೊಂದ್ರೆ ಕೊಡ್ತಿಲ್ಲ.
ಅವ್ರೇನ ಕೇಳಿ,
ಏನಾಗಿದೆ ಗೊತ್ತಾ, ಇದು ಒಬ್ರು ಕಟ್ಟಿಲ್ಲ ಅಂದ್ರೆ ಎಲ್ಲರೂ ಶೇರ್ ಮಾಡಿ ಕಟ್ಕೋಬೇಕು ಅನ್ನೋದಕ್ಕೋಸ್ಕರ ಒಂದು ಗ್ರೂಪ್ ಮಾಡಿ ಕೊಟ್ಟಿರ್ತೀವಿ ನಾವು, ಆಯ್ತಾ?
ಯಾರು ಹೇಳಿದ್ ನಿಮ್ಗೆ? ನೀವ್ ಹೇಳ್ಬಿಟ್ರೆ ಆ ರೂಲ್ ಇದೆಯೇನ್ರಿ ನಿಮ್ ಹತ್ರ?
ಗ್ರೂಪ್ ಅಲ್ಲಿ ಶೇರ್ ಮಾಡ್ತಿದೀವಿ.
ಅವಲಿ
ಹೌದು ಸರ್, ಅನುಬಂಧ ಇದೆ ಅದ್ರದ್ದು, ಆಯ್ತಾ?
ಅನುಮಾನ ಇದೆಯಾ?
ಸೈನ್ ಮಾಡ್ಸೇ ಕೊಟ್ಟಿರೋದು. ಅದಕ್ಕೆ ಏನಾಗಿದೆ ಅಂದ್ರೆ ಈಗ ಗ್ರೂಪ್ ಅಲ್ಲೆಲ್ಲ ಶೇರ್ ಮಾಡಿದಾರೆ ಲಾಸ್ಟ್ ವೀಕ್ ಅಲ್ಲೆಲ್ಲ ಬೇರೆ ಬೇರೆ ತರ ದುಡ್ಡು ಹಾಕ್ಸಿ ಕಟ್ಸಿ ಕೊಟ್ಟಿದೀವಿ.
ಹಾ
ಹೋಗ್ಲಿ, ಏನೋ ಪ್ರಾಬ್ಲಮ್ ಇದೆ ಅವ್ರದ್ದು ಕಟ್ಕೊಡಿ, ನೆಕ್ಸ್ಟ್ ವಾರ ಕಟ್ಕೊಡ್ತಾರೆ ಅಂತ.
ಹಾ
ಹೌದಾ? ಈಗ ಅವ್ರಿಗೂ ತಾನೇ ಈಗ ಇವ್ರು ಇವ್ರ ತರನೇ ಅವರು ತಗೊಂಡಿದಾರಲ್ವಾ, ಈಗ ಅವರು ಏನ್ ಮಾಡಿದಾರೆ, ಕಟ್ಕೊಂಡಿದ್ದಾರೆ, ಇವ್ರ ದುಡ್ಡನ್ನ ಅವ್ರು ಕಟ್ಕೊಂಡಿದ್ದಾರೆ ನಮಗೆ ಈಗ.
ಹೌದ್ರಿ, ಮನ್ಷನ್ಗೆ ಕೇಳ್ರಿ, ಈಗ ಎಷ್ಟು ವರ್ಷದಿಂದ ಕಟ್ತಾರ ಅವರು?
ಹ್ಮ್
ಎಷ್ಟು ವರ್ಷದಿಂದ ಕಟ್ತಾವ್ರೆ
ಇವ್ರು ಎಷ್ಟು ವರ್ಷದಿಂದ ಕಟ್ತೀರಪ್ಪ? ಒಂದ್ ಎರಡು ವರ್ಷ ಇರ್ಬೋದು ಸರ್, ಎರಡು ಮೂರು ವರ್ಷದಿಂದ ಕಟ್ತಾ ಅನ್ಸುತ್ತೆ.
ಅಲ್ವಾ? ಎರಡು ವರ್ಷದಿಂದ ಕಟ್ತಿದ್ರು ನಿಮ್ಗೆ ಎರಡು ತಿಂಗಳು ಕಟ್ತಿರ್ಲ ಅವರು.
ಹ್ಮ್ ಸರ್ ಕಟ್ತಾರೆ, ನಾನ್ ಕಟ್ಟೋದಕ್ಕೆ ಕೇಳ್ತಾ ಇಲ್ಲ. ನಮ್ಗೆ ಏನ್ ಗೊತ್ತಾ ಟೈಮ್.
ಮತ್ತೆ ಟೈಮ್ ಕೊಡಿ ಅವ್ರಿಗೆ. ಇಲ್ಲ ನಿಮ್ ಟೈಮ್ ಕೊಡಕ್ಕಾಗಲ್ಲ ಅಂದ್ರೆ ನೋಟಿಸ್ ಇಶ್ಯೂ ಮಾಡಿ ಅವ್ರು ಕಟ್ತಾರೆ ಅಷ್ಟೇನೆ.
ಹ್ಮ್ ಅದೇ ಸರ್, ಟೈಮ್ ಕೊಡಕ್ಕೆ ಅಂತಂದ್ರೆ ನಮ್ಗೆ ಟೈಮ್ ಕೂಡ ಅಥಾರಿಟಿ ಇಲ್ಲ ಸರ್ ನಮ್ಗೆ. ನಮ್ಗೆ ಏನಿದೆ ಕಲೆಕ್ಷನ್ಸ್.
ಟೈಮ್ ಕೊಡೋ ಅಥಾರಿಟಿ ಇಲ್ಲ ಅಂದ್ರೆ ಮತ್ತೆ ಮನೆ ಬಾಗಿಲು ಬಂದು ಹಿಂಸೆ ಕೊಡೋದು, ರಾತ್ರಿ ಹತ್ತು ಗಂಟೆಗೆ ಫೋನ್ ಮಾಡೋದು, ಆಫೀಸ್ ಅವರ್ ಬಿಟ್ಟು ಫೋನ್ ಮಾಡೋದು, ಅವೆಲ್ಲ ನೀವೆಲ್ಲ ರೀ ಟೋಟಲ್ ಎಲ್ಲ ಮೈಕ್ರೋ ಫೈನಾನ್ಸ್ ಅವ್ರಿಗೆ ನಾ ಹೇಳ್ತಿರೋದು, ಅರ್ಥ ಆಯ್ತಾ?
ಹ್ಮ್ ರಾತ್ರಿ ಹತ್ತು ಗಂಟೆಲ್ಲ ನಾವು ಫೋನ್ ಮಾಡಿಲ್ಲ ಸರ್, ನಾವು ಆಫೀಸ್ ಅವರಲ್ಲಿ ಬಿಟ್ಟು ನಾವು ಫೋನ್ ಮಾಡಿಲ್ಲ ಸರ್. ಹ್ಮ್ ಸರ್. ಹಾ ಹ್ಮ್ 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 ಹ್ಮ್
ಆಯ್ತಾ, ದಯವಿಟ್ಟು ಅವ್ರಿಗೆ ಟೈಮ್ ಕೊಡಿ, ಅವ್ರಿಗೆ ಕಟ್ತಿದಾರೆ ಅವರೇ. ನಮ್ಗೇನು ನೆಂಟರಾಗಬೇಕಾಗಿಲ್ಲ, ಸಾರ್ವಜನಿಕವಾಗಿ ಫೋನ್ ಮಾಡಿದಿರ ಅಷ್ಟೇ,
ಸರ್ ಈಗ ಆಲ್ರೆಡಿ ನಾವೇ ಈಗ ಗೊತ್ತಾಯ್ತು ಸರ್, ನಮ್ಗೆ ಗೊತ್ತಾಯ್ತು. ಹ್ಮ್ ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು. ಈಗ ನಾನು ಹದಿನೈದು ದಿವಸದಿಂದ ಟೈಮ್ ಕೊಟ್ಟಿದ್ದೀವಲ್ಲ ಸರ್, ಕೊಟ್ಟಿಲ್ಲ ಅಂತ ಹೇಳಿ ಬೇಕಾರೆ ತೊಂದ್ರೆ ಇಲ್ಲ.
ಅರ್ಥ ಆಯ್ತಾ? ಅಲ್ಲ, ಈಗ ಅವ್ರ ಹತ್ರ ಅಮೌಂಟ್ ಇಲ್ವಂತಲ್ಲ, ಈಗ ಏನ್ ಮಾಡ್ತೀರಾ ಹಾಗಾದ್ರೆ?
ಹ್ಮ್ ಈಗ ಫಸ್ಟ್ ಇ ಎಂ I ಐತೆ ಸರ್, ಫಸ್ಟ್ ಇ ಎಂ ಐಗೆ ನಾವೇ ಟೈಮ್ ಕೊಟ್ಟಿದ್ದೇವಲ್ಲ, ನಾವು ಪುನಃ ಫೋನ್ ಮಾಡಕ್ಕೆ ಹೋಗಿಲ್ಲ ಸರ್. ಕಟ್ಕೊಡ್ತೀನಿ ಅಂತ ಸರಿ ಬಿಡಿ ಅಮ್ಮ ಆಯ್ತು, ನಿಮ್ಮ ಹತ್ರ ಅಡ್ಜಸ್ಟ್ ಮಾಡಿ ಕಟ್ಕೊಡಿ ಅಂತ ಅಂದ್ವಿ.
ಹೌದು,
ಈಗ ಎರಡನೇ ಇ ಎಂ I ಬಂದೈತೆ, ಎರಡನೇ ಇ ಎಂ ಐಗೂ ದುಡ್ಡಿಲ್ಲ ಅಂತ ಅಂದ್ರೆ ಹೆಂಗೆ ಹೇಳಿ ಮತ್ತೆ?
ಅದನ್ನೇ ಕಂಡ್ರೆ ನಿಮ್ ಕೈಲಿ ಆಗಲ್ಲ ಅಂದ್ರೆ ರಿಕವರಿ ಮಾಡಕ್ ಆಗಿಲ್ಲ ಅಂತ ಅಂದ್ಬಿಟ್ಟು ಒಂದು ನೋಟಿಸ್ ಹಾಕ್ಬಿಟ್ಟು ಕಳ್ಸಿ ಅವ್ರ ಮನೆಗೆ.
ಹ್ಮ್ ಹ್ಮ್
ಬಂದ್ ಕಟ್ತಾರ ಅವ್ರು, ಎಲ್ಲಿ ಕಟ್ತಾರ ಅಲ್ಲಿ ಕಟ್ಲಿ ಅಲ್ವೇ?
ಸರ್ ನೀವು ಹೇಳ್ದಂಗೆಲ್ಲ ಮಾಡಕ್ ಹೋಗ ಆಯ್ತು ಸರ್.
ಯಾಕ್ರಿ ಆಗಲ್ಲ ಅದು?
ಅವ್ರ ಕಲೆಕ್ಷನ್ಸ್
ಆಸ್ ರೂಲ್ ಇರೋದು ಯಾಕೆ ಕಣ್ರಿ ಅಲ್ವೇ?
ಕಲೆಕ್ಷನ್ಸ್ ಪ್ರೆಷರ್ ಮೇಲೆ ಇರುತ್ತೆ ಸರ್ ನಮಗೂ. ನಮ್ಗೆ ಈಗ ಇವ್ರಿಗೆ ಲೋನ್ ಕೊಟ್ಬಿಟ್ಟು ಒಂದ್ ನಿಮಿಷ, ಇವ್ರಿಗೆ ಲೋನ್ ಕೊಟ್ಬಿಟ್ಟು ಅಯ್ಯೋ ನಾವು ನಮ್ ಪ್ರಾಬ್ಲಮ್ ಮಾಡ್ಕೊಳ್ಳೋದ ಹೇಳಿ, ನಾವು ಲೋನ್ ಕೊಟ್ಬಿಟ್ಟು ಹ್ಮ್ ಮತ್ತೆ ನಮ್ ನಾವು ಪ್ರಾಬ್ಲಮ್
ಅವ್ರನ್ನೇ ಕಳ್ಸಿ, ನಿಮ್ ಮ್ಯಾನೇಜರೇ ಕಳ್ಸಿ, ರಿಕವರಿ ಆಗ್ತಿಲ್ಲ ಅಂತ. ಅಲ್ಲ ಅಲ್ಲ, ಈಗ ಕೇಳ್ರಿ, ಈಗ ಅವ್ರು ಇಲ್ಲೇ ಇಲ್ಲಪ್ಪ, ಹೊರ್ಟೋಗ್ಬಿಟ್ಟಿರ್ತಾರೆ ಯಾರಪ್ಪ.
ಕಸ್ಟಮರ್ ಕೇಳ್ರಿ, ಇಲ್ಲಿ ಕಸ್ಟಮರ್ ಹೊಟ್ಟೋಗಿರ್ತಾರೆ, ಮನೆ ಖಾಲಿ ಮಾಡ್ಕೊಂಡು ಊರ್ ಬಿಟ್ಟು ಅವಾಗ ಏನ್ ಮಾಡ್ತೀರ ಅವ್ರಿಗೆ?
ಹೇಳಿ. ಹ್ಮ್ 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 ಏನಪ್ಪ?
ನೀವು ನೋಟಿಸ್ ಇಶ್ಯೂ ಮಾಡ್ತೀರ ತಾನೆ ಅವ್ರೇನ್ ಡಾಕ್ಯುಮೆಂಟ್ ಮೇಲೆ ಹಂಗೇನ್ ಮಾಡಿ.
ಹ್ಮ್ ಹ್ಮ್ ಸರ್ ಗೊತ್ತಾಯ್ತು, ಇಲ್ಲ ಅಂತ ಹೇಳ್ತಿಲ್ಲ. ಮೆಂಬರ್ ಈಗ ಇತ್ತು ಅಂತಂದ್ರೆ ಏನ್ ಸರ್ ಮೊದಲು ವಿಸಿಟ್ ಬಂತು ಅಂತಂದ್ರೆ ಹ್ಮ್ ಸರ್ ನಮಗೂ ಪ್ರಾಬ್ಲಮ್ ಇರೋದಕ್ಕಲ್ಲ ಸರ್ ಕೇಳ್ತಾ ಇರೋದು, ಇಲ್ಲಾಂದ್ರೆ ನಾವೇ ಇವ್ರ ಮನೆ ಹತ್ರ ಬರ್ಬೇಕು ಹೇಳಿ.
ಮತ್ತೆ ನೀವು ಟೈಮ್ ಕೊಡಲ್ಲ, ಇದನ್ನ ಮಾಡಲ್ಲ ಅಂತ ಹೆಂಗ್ರಿ ಸರ್? ಅವ್ರಿಗೂ ಪ್ರಾಬ್ಲಮ್ ಇರೋದಕ್ಕೇನೆ ಕೇಳಿ, ಅವ್ರಿಗೂ ಸಾರ್ವಜನಿಕ ಪ್ರಾಬ್ಲಮ್ ಇರೋದಕ್ಕೇನೆ ಇವತ್ತು
ಕಲೆಕ್ಷನ್ ಕಟ್ಟಿದ್ರೆ ಕಲೆಕ್ಷನ್ ಕಟ್ಟ ಸರ್ ಒಬ್ರಿಗೆ ನಾನು ಟೈಮ್ ಕೊಟ್ಟು ನಾನೇ ಹೇಳಿದ್ನಲ್ಲ ಸರ್, ಒಬ್ರಿಗಾದ್ರೆ ಬೇಕಾರಮ್ಮ ಎಕ್ಸ್ಕ್ಯೂಸ್ ನಾನು ಬೇಕಾದ್ರೆ ಹೇಳ್ಕೊಂತೀನಿ ಮೈಗ್ರೇಟ್ ಆಗಿದ್ದಾರೆ ಅಂತ ಮುಟ್ಟಿದೆ. ಮೂರ್ ನಾಲ್ಕು ಜನಕ್ಕಾದ್ರೆ ಹೆಂಗ್ ಹೇಳಕ್ಕಾಗುತ್ತೆ ಹೇಳಿ? ಒಟ್ಟೊಟ್ಟಿಗೆ ಮೂರ್ ನಾಲ್ಕು ಜನ ಮೈಗ್ರೇಷನ್ ಆಯ್ತಾರಪ್ಪ ಊರಿಂದ ಅಂತ ನನ್ನೇ ಕೇಳ್ತಾರೆ, ನಾವು ರಿಪ್ಲೈ ಕೊಡಕ್ಕಾಗಲ್ಲ. ಒಂದ್ ಕಸ್ಟಮರ್ ಆದ್ರೆ ಕೊಡ್ತೀನಿ.
ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡಿ ಬಂದ್ ಕಟ್ಲಿ ಕೋರ್ಟಲ್ಲಿ ಅವರು.
ಹ್ಮ್ ಸರ್ ಒಬ್ರಿಗೆ ಮಾಡ್ಬೋದು ಸರ್, ಒಬ್ರಿಗೆ ಮಾಡ್ಬೋದು ಸರ್, ಅದನ್ನ ಗೊತ್ತಾಯ್ತು ಹೇಳ್ತಿರೋದು, ಒಬ್ರಿಗೆ ಮಾಡ್ಬೋದು ಸರ್, ಆತರ ಎಲ್ಲರಿಗೂ ಆತರ ಮಾಡಕ್ ಹೋದ್ರೆ ಆಗೋದಿಲ್ಲ.
ಆಸ್ ಪರ್ ರೂಲ್ ನೀವೇನ್ ಸಿಗ್ನೇಚರ್ ಹಾಕ್ಸಿದ್ರೆ ಐವತ್ತೈದು ಸಿಗ್ನೇಚರ್ ಹಾಕ್ಸಿರ್ತೀರಲ್ಲ ನೀವು. ಕೇಳ್ರೆ ನಿಮ್ಗೆ ಮಾಹಿತಿ ಇದೆಯೇನೋ ಗೊತ್ತಿಲ್ಲ, ಆಯ್ತಾ?
ಹ್ಮ್ ಹ್ಮ್
ಡಿ ಸಿ ಅವರ ಆದೇಶ ಇದೆ, ಎಲ್ಲಾ ಕಡೆ ಫ್ಲಡ್ ಆಗಿದೆ, ಹಾಗಾಗಿ ಮೈಕ್ರೋ ಫೈನಾನ್ಸ್ಗಳು ಬ್ಯಾಂಕ್ ಇರುವಂತ ಒಂದು ಏನಿದೆ ಸೆಕ್ಟರ್ ಇದೆಯೋ ಅದೆಲ್ಲಾನು ನಿಧಾನಕ್ಕೆ ಕಟ್ಟಿ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ನೀವು ಕೊಡ್ಲಿಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ, ನಿಮ್ ಇಷ್ಟ.
ಹ್ಮ್
ಅವ್ರು ಹೋಗಿ ಮಹಿಳಾ ಆಯೋಗಕ್ಕೋ ಇಲ್ಲ ಅಂದ್ರೆ ಗ್ರಾಹಕರ ವೇದಿಕೆಗೋ ಎಲ್ಲಿ ಕಂಪ್ಲೇಂಟ್ ಕೊಡಿದ್ರೆ ಕೊಡ್ಲಿ ಅದಾಗೆ
ಹ್ಮ್ ಹ್ಮ್ ಸರಿ ಕೊಡ್ಲಿ ಬಿಡಿ ಸರ್, ತೊಂದ್ರೆ ಇಲ್ಲ, ಕೊಡ್ತಾರೆ.
ಅಲ್ವಾ?
ಸರಿ ಸರ್ ಆಯ್ತು.
ಹಾ,
ಹ್ಮ್ ಸರಿ.
ಹಲೋ ಹಲೋ,
ಹಲೋ
ಹಾ ಹೇಳಮ್ಮ, ನೀವು ಯಾವ ಊರವರು? ನೀವು ಯಾವ ಊರವರಮ್ಮ? ಹಲೋ,
ಅಮ್ಮ ಫೋನು. Hello sir,
ಯಾವ ಊರವರಮ್ಮ ನೀವು?
Rangasamudra sir.
ಹೌದಾ?
ಹ್ಮ್
ನೋಡಿ, ಈ ಹೇಳಿದ್ದೀನಿ ಅವ್ರಿಗೆ, ಕೇಳಿಲ್ಲ ಅಂದ್ರೆ ಸೀದಾ ಕಂಪ್ಲೇಂಟ್ ಕೊಡಿ ಅಷ್ಟೇ ಎಸ್ ಎಫ್ ಗೆ.
ಹಾಂ ಸರಿ ಸರ್, ಆಯ್ತು.
ನಾವೇನು ಮಾಡಕ್ಕಲ್ಲ. ನೀವು ಜನಗಳು ನೀವು ಅರ್ಥ ಮಾಡ್ಕೊಂಡು ಹೋಗಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ತಿಳಿಸಿದ್ರೆ ಅವರೇ ಮಾಡ್ತಾರೆ, ಅವ್ರಿಗೆ ಏನ್ ಮಾಡ್ಬೇಕು ಮಾಡ್ತಾರೆ ಅವ್ರಿಗೆ.
ಹಾಂ ಆಯ್ತು ಸರ್, ಆಯ್ತು.
ಅವರು ಯಾರು ಯಾವ್ದಕ್ಕೂ ಎದ್ರಲ್ಲ ಅವರು, ಅರ್ಥ ಆಯ್ತಾ? ಮಾನವೀಯತೆಗೆ ಬೆಲೆ ಇಲ್ಲ,
ಹ್ಞೂ ಸರ್, ಹ್ಞೂ ಸರ್, ಹೇಳ್ತಾ ಇದ್ದೀನಿ ಟೈಮ್ ಕೊಡಿ ಸರ್, ಒಂದ್ ಎರಡು ವಾರ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಅರ್ಥ ಆಯ್ತಾ? ಯಾರು ಸತ್ತೋಗ್ಬಿಡ್ಲಿ ದುಡ್ಡು ಬರ್ಬೇಕು ಅವ್ರಿಗೆ. ಅವ್ರಿಗೆ ಹೇಳ್ಕೊಟ್ರದು ಹೆಂಗೆ ಅವ್ರು ಆಫೀಸಲ್ಲಿ, ಅರ್ಥ ಆಯ್ತಾ?
ಹಾಂ ಹೌದು ಸರ್. ಹಾಂ ಸರ್.
ಹೋಗಿ ಕೊಡಿ ಈ ಎಲ್ಲ ಸಮಸ್ಯೆಗಳ ಸಂಬಂಧಪಟ್ಟಂಗೆ ಮಹಿಳಾ ಆಯೋಗಕ್ಕೆ ಮತ್ತೆ ಇದಕ್ಕೆಲ್ಲ ಕೊಡಿ.
ಹಾಂ ಹಾಂ ಸರಿ ಸರ್, ಆಯ್ತು.
ನೀವು ಕೊಡ್ಲಿಲ್ಲ ಅಂದ್ರೆ ನಿಮ್ ಕತೆ ಇದೇನೆ, ಡೈಲಿ ಇದೇ ಕತೆ ಆಗುತ್ತೆ.
ಹಾಂ ಸರ್, ಆಯ್ತು ಸರ್, ಕೊಡ್ತೀನಿ.
ಇಲ್ಲ ಅಂದ್ರೆ ಏನ್ ಗೊತ್ತ, ನಾವು ಎಷ್ಟು ಅಂತ ಹೇಳಕ್ಕಾಗುತ್ತೆ ಮಾಧ್ಯಮದವರು.
ಹೌದು ಸರ್, ಅದನ್ನೇ.
ಆಯ್ತು, ಅವರು ಡಿ ಸಿ ಆದೇಶನೇ ಅವರು ಆಗಲ್ಲ ಅಂತಂದ್ರೆ ಇನ್ಯಾರ ಆದೇಶ ಕೇಳ್ತಾರ ಅವರು? ಇವ್ರನ್ನೆಲ್ಲ ಇವರೆಲ್ಲ ಯಾರು ಕೊಟ್ಟು ಪರ್ಮಿಷನ್ ಕೊಟ್ಟಿದ್ದು ಮೈಸೂರು ಜಿಲ್ಲೆಯಲ್ಲಿ,
ಹ್ಞೂ ಹಾಂ ಹಾಂ ಸರ್, ಆಯ್ತು.
ಅರ್ಥ ಆಯ್ತಾ? ಹಂಗಾಗಿ ಅಷ್ಟ್ ಮಾಡಿ ಮಾ, ಹೋಗಿ ಎಸ್ ಪಿ ಆಫೀಸ್ಗೆ ಹೋಗ್ಬಿಟ್ಟು ಒಂದು ಲೆಟರ್ ಕೊಡಿ, ನಮ್ಗೆ ಈ ತರ ಬ್ಯಾಂಕ್ನವರು ಮೈಕ್ರೋ ಫೈನಾನ್ಸ್ ಅವ್ರು ಹಿಂಗ್ ತೊಂದರೆ ಕೊಡ್ತಾರೆ, ಡಿ ಸಿ ಅವ್ರ ಆದೇಶ ಇದ್ರು ಆಯ್ತು ನಮ್ಗೆ ಕಾಲಾವಕಾಶ ಬೇಕು ಅಂದ್ಬಿಟ್ಟು ಕೊಡಿ.
ಸರಿ ಸರ್, ಆಯ್ತು. ಸರಿ. ಹ್ಞೂ
ಅಲ್ಲ, ಕೊಲೆ ಮಾಡ್ರೆ ಅಪರಾಧಿಗೆನೆ ಕಾಲಾವಕಾಶ ಕೊಡ್ತಾವ್ರೆ ಕೋರ್ಟಲ್ಲಿ.
ಸರಿ. ಹ್ಞೂ ಕೊಡ್ತಾರೆ ಸರ್, ಇರೋ ಒಂದ್ ಒಂದ್ ವಾರ ಸರ್ ಅಷ್ಟೇನೆ, ಒಂದ್ ವಾರ ಎರಡು ವಾರದ ಅಷ್ಟೇ ಸರ್, ಅಷ್ಟಕ್ಕೇನೆ ಇದ್ ಮಾಡ್ತಾ ಇದಾರೆ.
ಹಾ ಕೊಡಿ. ಮತ್ತೆ ತಮ್ಮ ಹೆಸರಮ್ಮ?
ಅದೇ ಜಾಸ್ತಿ ಅಮೌಂಟ್ ಏನಿಲ್ಲ ಸರ್, ಒಂಬೈನೂರು ರೂಪಾಯಿ ಅಷ್ಟೇನೆ.
ಬರೀ ಒಂಬೈ ಮತ್ತೆ ಎರಡ್ ಸಾವಿರ ಚಿಲ್ಲರೆ.